ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ತರಕಾರಿನ ಉಪಯೋಗಿಸ್ಕೊಂಡು ತುಂಬಾ ಚೆನ್ನಾಗಿರುವಂಥ ಒಂದು ಖಾರ ತೊಕ್ಕು ಅಂತನಾದರೂ ಹೇಳ್ಬೋದು ಅಥವಾ ಚಟ್ನಿ ಅಂತನಾದರೂ ಹೇಳ್ಬೋದು, ಅದನ್ನು ಮಾಡ್ತಾಯಿದ್ದೀನಿ. ಸಾಮಾನ್ಯ ಈ ತರಕಾರಿನೂ ಅಷ್ಟೇ ಯಾರಿಗೂ ಅಷ್ಟು ಇಷ್ಟ ಆಗಲ್ಲ. ಅದು ಬಂದು ಬದನೆಕಾಯಿ. ಇವತ್ತು ಬದನೆಕಾಯಲ್ಲಿ ಚಟ್ನಿ, ಆದರೆ ಬದನೆಕಾಯಿ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಮಾಡೋದಕ್ಕೆ ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು ಎರಡು ಸ್ಪೂನ್ ಧನಿಯಾ, ಒಂದು ಅರ್ಧ ಚಮಚ ಜೀರಿಗೆ, ಮತ್ತು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು ಹಾಕಿದ್ದೀನಿ. ಸ್ವಲ್ಪ ಮಧ್ಯಭಾಗದಲ್ಲಿ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕಿದ್ರೆ ಹಸಿರು ಮೆಣಸಿನ್ಕಾಯಿ ಸಿಡಿಯಲ್ಲ. ಹಸಿರು ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು ಫಸ್ಟು. ಅದ್ರ ಮೈ ಮೇಲೆಲ್ಲ ಸ್ವಲ್ಪ ವೈಟ್ ವೈಟ್ ಸ್ಪಾಟ್ಸ್ ಬಂದಮೇಲೆ ಇದಕ್ಕೆ ಎರಡು ಟೊಮ್ಯಾಟೊ ಹಣ್ಣನ್ನು ಸೇರಿಸಿದ್ದೀನಿ. ಟೊಮ್ಯಾಟೊ ಹಣ್ಣನ್ನು ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಬೇಕು. ಇವಾಗಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಕಾರಣ ಎಲ್ಲವನ್ನು ಸಹ ಎಣ್ಣೆಯಲ್ಲೇ ಹುರಿದು ಮಾಡುವಂಥದ್ದಲ್ವ, ಸ್ವಲ್ಪ ಟೇಸ್ಟನ್ನು ಚೆನ್ನಾಗಿರುತ್ತೆ, ಹಾಗೆಯೇ ಸ್ವಲ್ಪ ಬೇಗನೂ ಬೇಯುತ್ತೆ. ಹಾಗಾಗಿ ಉಪ್ಪನ್ನು ಇವಾಗಲೇ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ಈರೋ ಇದು ಟೊಮ್ಯಾಟೊ ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಬದನೆಕಾಯಿ ಸೇರಿಸ್ಬೇಕು. ಇಲ್ಲಿ ನಾರ್ಮಲ್ ಹಸಿರು ಬದನೆಕಾಯಿ, ಉದ್ದ ಬದನೆಕಾಯಿ ಇರುತ್ತಲ್ಲ, ಅದನ್ನೇ ತೊಗೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ತೊಗೊಂಡಿದ್ದೀನಿ ದೊಡ್ಡ ದೊಡ್ಡದು. ಅದನ್ನು ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಬೇಗ ಫ್ರೈ ಆಗಲಿ ಅಂತ ಅಷ್ಟೇ. ಇದಕ್ಕೆ ಒಂದು ಅರ್ಧ ಚಮಚ ಅರಿಶಿನ ಪುಡಿನ ಸಹ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಹಸಿರು ಮೆಣಸಿನ್ಕಾಯಿ ಮತ್ತು ಅರಿಶಿನ, ಉಪ್ಪು ಎಲ್ಲವೂ ಸಹ ಬದನೆಕಾಯಿಗೆ ಹಿಡಿಬೇಕು ಚೆನ್ನಾಗಿ. ಇದನ್ನು ಆಲ್ಮೋಸ್ಟ್ ಒಂದು ಐದರಿಂದ ಆರು ನಿಮಿಷ ಹಾಗೆಯೇ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬಿಟ್ಬಿಟ್ರೆ ನೋಡಿ ಈ ರೀತಿ ಅದೆಲ್ಲ ಬಾಡಿಸ್ದಂಗೆ ಸಣ್ಣದಾಗಿರುತ್ತೆ, ಅಂದರೆ ಸಾಫ್ಟಾಗಿರುತ್ತೆ. ಅದ್ರ ಮೈ ಮೇಲೆಲ್ಲ ಸ್ವಲ್ಪ ಬೆಂದಿರೋವಂಥ ಸ್ಪಾಟ್ಸ್ ಬಂದಿರುತ್ತಲ್ವ, ಸೊ ಚೆನ್ನಾಗಾಗಿದೆ ಅಂಥೇಳಿ ಅರ್ಥ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಚಮಚ ಮತ್ತು ಕರಿಬೇವಿನ ಸೊಪ್ಪನ್ನು ಸಹ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಸಿರು ಮೆಣಸಿನ್ಕಾಯಿ ಹಾಕ್ತಿರಲ್ಲ ಆವಾಗಲೇ ಹಾಕ್ಕೊಳ್ಳಿ. ನಾನು ಅವಾಗ ಹಾಕೋದು ಮರ್ತೋಯ್ತು, ಹಾಗಾಗಿ ಕೊನೆಯಲ್ಲಿ ಹಾಕಿದ್ದೀನಿ. ಕರಿಬೇವನ್ನು ಅಷ್ಟೇ ಮೊದಲೇ ಹಾಕ್ಕೊಳ್ಳಿ. ಕರಿಬೇವು ಎಣ್ಣೆಗೆ ಚೆನ್ನಾಗಿ ಗರ್ಗರಿಯಾಗುತ್ತೆ. ಆವಾಗ ಎಲ್ಲವನ್ನು ಹಾಕಿದ ನಂತರ ನಾನು ಮತ್ತೆ ಇನ್ನೊಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿ ಬಿಟ್ಟಿದ್ದೆ ತಣ್ಣಗಾಗಲಿ ಅಂತ. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಇವಾಗ ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ನಿಮ್ಮನೆಯಲ್ಲೂ ನಮ್ಮನೆ ಥರ ಬದನೆಕಾಯಿ ತಿನ್ನಲ್ಲ ಅಂತ ಅಂದರೆ ಈ ರೀತಿ ಮಾಡಿ ನೋಡಿ. ಸಾಮಾನ್ಯ ನಾನಂತೂ ವಾಂಗಿಬಾತ್ ಮಾಡೋದೇ ಕಡಿಮೆ, ತಿಂಗ್ಳಿಗೆ ಒಂದು ಸಲ ಮಾಡಿದ್ರೂ ಅಯ್ಯೋ ವಾಂಗಿಬಾತಾ ಅಂತ ತಿಂತಾರೆ, ಅಷ್ಟಿಷ್ಟ ಇಲ್ಲ ನಮ್ಮ ಮನೆಯಲ್ಲಿ. ಆದರೆ ನನಗಂತೂ ವಾಂಗಿಬಾತ್ ಆಗಿರ್ಬೋದು, ರವೆ ಇಡ್ಲಿ ಆಗಿರ್ಬೋದು, ಅದೆಲ್ಲ ತುಂಬ ಇಷ್ಟ. ನಾನು ಏನೇನು ಇಷ್ಟಪಡ್ತೀನಿ ಅದೆಲ್ಲ ನಮ್ಮ ಮನೆಯವ್ರಿಗೆ ಇಷ್ಟನೇ ಆಗಲ್ಲ. ಹಾಗಾಗಿ ನಾನು ಸ್ವಲ್ಪ ಅದನ್ನೆಲ್ಲ ಅಪರೂಪ ಮಾಡಿಬಿಟ್ಟಿದ್ದೀನಿ. ವಾಂಗಿಬಾತು ಸ್ವಲ್ಪ ಟೇಸ್ಟ್ ತೀರಿಸ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಕ್ಯಾಪ್ಸಿಕಮ್ಮು ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡಿಬಿಡ್ತೀನಿ. ಆವಾಗ ಬದನೆಕಾಯಿ ಇರಲ್ವಲ್ಲ, ಅದನ್ನು ಮಾಮೂಲಿ ಬಾತ್ ಥರ ತಿನ್ಬಿಡ್ತಾರೆ. ಇವಾಗ ನೋಡಿ, ಈ ರೀತಿ ನೀರೇನು ಹಾಕ್ತೇನೆ ನಾನು ಚಟ್ನಿನ ರುಬ್ಬಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸಿಂಪಲ್ ಒಗ್ಗರಣೆ. ಒಗ್ಗರಣೆಗೆ ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಬೇಕು ಇದಕ್ಕೆ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಹಾಕಿ ಜಸ್ಟ್ ಒಂದು ಎರಡು ನಿಮಿಷ ಅಷ್ಟೇ. ಈರುಳ್ಳಿನ ಏನು ಫುಲ್ ಸಾಫ್ಟ್ ಮಾಡಲಿಕ್ಕೆ ಹೋಗಬೇಡಿ. ಈರುಳ್ಳಿ ಚಟ್ನಿನಲ್ಲಿ ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಸಿಗ್ತಾ ಇದ್ದರೆ ಬಾಯಿಗೆ ಸಖತ್ತಾಗಿರುತ್ತೆ. ಈ ಒಗ್ಗರಣೆನ ಈ ಚಟ್ನಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ತುಂಬ ಖಾರ ಖಾರವಾಗಿರೋವಂಥ ಬದನೆಕಾಯಿ ಪಚ್ಚಡಿ ಅಂತನಾದರೂ ಹೇಳ್ಬೋದು, ಅಥವಾ ಸಿಂಪಲಾಗಿ ಬದನೆಕಾಯಿ ಚಟ್ನಿ ಅಂತನಾದರೂ ಹೇಳ್ಬೋದು. ರೆಡಿ. ಖಾರ ಇರೋದ್ರಿಂದ ಸ್ವಲ್ಪ ಮೊಸರು ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಇಲ್ಲ ಮೊಸರು ತಿನ್ನಲ್ಲ ಅಂತ ಅಂದವರು ತುಪ್ಪ ಹಾಕ್ಕೊಂಡು ತಿನ್ಬೋದು. ಬಿಸಿ ಅನ್ನಕ್ಕೂ ಸಖತ್ತಾಗಿರುತ್ತೆ, ರೊಟ್ಟಿ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನು. ಈ ರೀತಿ ಸಾಫ್ಟಾಗಿರೋವಂಥ ಮಸಾಲ ರೊಟ್ಟಿಗಾದರೂ ತಿನ್ಬೋದು, ಇಲ್ಲ ಖಡಕ್ಕಾಗಿರೋವಂಥ ಅಕ್ಕಿ ರೊಟ್ಟಿ ಜೊತೆಗಾದ್ರೂ ತಿನ್ಬೋದು. ಸಖತ್ತಾಗಿರುತ್ತೆ ಟೇಸ್ಟು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮನೆಯಲ್ಲೂ ಇದೇ ಐಡಿಯಾ ಉಪಯೋಗಿಸಿ. ಬದನೆಕಾಯಿ ಇಷ್ಟ ಇಲ್ಲ ಅಂತ ಅಂದರೆ ಈ ರೀತಿ ಬದನೆಕಾಯಿ ಚಟ್ನಿ ಅಥವಾ ಪಚ್ಚಡಿನ ಮಾಡಿಬಿಡಿ. ನೋಡಿ, ಬದನೆಕಾಯಿ ಹಾಕಿದ್ದೀವಿ ಅಂತ ಗೊತ್ತೇ ಆಗಲ್ಲ ಯಾರಿಗೂ. ಮಾಡ್ತೀರಾ ಅಲ್ವಾ?